ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವ ಪ್ರಕ್ರಿಯೆ ಮತ್ತೆ ಪ್ರಾರಂಭ ಆಗಿದೆ. ಜುಲೈ ಕೊನೆಯವರೆಗೂ ಮಾತ್ರ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೋಕ್ಕೆ ಅವಕಾಶ ಇತ್ತು. ಸೊ ಇವಾಗ ಅದನ್ನು ಮತ್ತೆ ಎಕ್ಸ್ಟೆಂಡನ್ನು ಮಾಡಿದ್ದಾರೆ. ಎಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದಾರಪ್ಪ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಇರುತ್ತೆ ಮತ್ತು 31/8/2025ರವರೆಗೆ ಈ ಒಂದು ತಿದ್ದುಪಡಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಅಂದರೆ ಈ ಒಂದು ತಿಂಗಳು ಕೂಡ ನಿಮಗೆ ತಿದ್ದುಪಡಿ ಮಾಡ್ಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ತಿದ್ದುಪಡಿಯಲ್ಲಿ ಸದಸ್ಯರನ್ನು ಸೇರ್ಪಡೆ ಮಾಡೋದು, ಹೆಸರನ್ನು ಡಿಲೀಟ್ ಮಾಡೋದು, ಹೆಸರನ್ನು ತಿದ್ದುಪಡಿ ಮಾಡೋದು, ಹೆಸರು ನೇಮ್ ಚೇಂಜ್ ಇರುತ್ತೆ, ಕರೆಕ್ಷನ್ನು ಅದನ್ನು ಕೂಡ ಮಾಡ್ಕೋಕೆ ಅವಕಾಶ ಇದೆ. ಫೋಟೋ ಬದಲಾವಣೆ ಮಾಡ್ಕೋಕೆ ಕೂಡ ಅವಕಾಶ ಇದೆ. ಅಂಗಡಿ ಸಂಖ್ಯೆ, ಅಂಗಡಿ ನಂಬರನ್ನು ಬದಲಾವಣೆ ಮಾಡ್ಕೋಕೆ, ಫೈರ್ ಶಾಪ್ ಚೇಂಜ್ ಕೂಡ ಮಾಡ್ಕೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಮುಖ್ಯಸ್ಥರ ಬದಲಾವಣೆ, ಹೆಡ್ ಆಫ್ the ಫ್ಯಾಮ್ಲಿಯನ್ನು ಚೇಂಜ್ ಮಾಡ್ಕೋಕೆ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ಒಂದು ತಿದ್ದುಪಡಿ ಮಾಡ್ಕೋಕ್ಕೆ ಅವಕಾಶ ಇದೆ. ಈ ತಿಂಗಳು ಕೊನೆಯವರೆಗೂ ನಿಮಗೆ ಲಭ್ಯ ಇರುತ್ತೆ. ಕ್ಯಾಂಡಿಡೇಟಿಗೆ ಹೋಗಿ ಖುದ್ದಾಗಿ ಮಾಡ್ಕೊಂಬರ್ಬೇಕಾಗುತ್ತೆ. ಯಾಕಂದರೆ ಅವಾಗಿನಾಗೆ OTP ಮೇಲೆ ಮಾಡ್ಬೇಕಂದ್ರೆ ಇವಾಗ ಆಗ್ತಾಯಿಲ್ಲ. ಸೊ ಹಾಗಾಗಿ ಯಾರನ್ನು ಸೇರಿಸ್ಬೇಕು ಅಂದ್ಕೊಂಡಿದ್ರೆ ಅವರು ಖುದ್ದಾಗಿ ಹೋಗಲೇಬೇಕು. ಮತ್ತು ಫ್ಯಾಮಿಲಿಯಲ್ಲಿ ರೇಷನ್ ಕಾರ್ಡಲ್ಲಿರುವವರು ಕೂಡ ಒಬ್ಬರು ಹೋಗಿ ತಂಬನ್ನು ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಪ್ರೊಸೆಸನ್ನು ಇಟ್ಟಿದ್ದಾರೆ. OTP ಮುಖಾಂತರ ಮಾಡೋದು ಕಷ್ಟ ಇದೆ. ಸೊ ಆದಷ್ಟು ಕ್ಯಾಂಡಿಡೇಟನ್ನು ಕರ್ಕೊಂಡು ಹೋಗಿ, ಬೇಗ ಆಗುತ್ತೆ. ಹಾಗೂ ಈ ಒಂದು ತಿದ್ದುಪಡಿ ಮಾಡಿರುವ ಒಂದು ಅಕ್ನಾಲಜ್ಮೆಂಟನ್ನು, ಅಂದರೆ ರೆಸಿಪ್ಟನ್ನು ಹೋಗಿ ತಹಸೀಲ್ ಆಫೀಸಿಗೆ ಕೊಡಬೇಕಾಗುತ್ತೆ. ಕೊಟ್ಟ ನಂತರ ಅವರು 1ರಿಂದ 2 ದಿನದಲ್ಲಿ ಅಪ್ರೂವಲ್ ಮಾಡಿ ಕೊಡ್ತಾರೆ. ಭಾಳ ಬೇಗ ಆಗುತ್ತೆ. ಕೆಲವು ಕಡೆ ಭಾಳಷ್ಟು ಟೈಮ್ ತೊಗೊತಾರೆ, ಒಂದು ವಾರ, 10 ದಿನ, ಒಂದು ತಿಂಗಳು ತೊಗೊತಾರೆ. ಇನ್ನು ಕೆಲವು ಕಡೆ ಒಂದೇ ದಿನದಲ್ಲಿ ಈ ಒಂದು ತಿದ್ದುಪಡಿ ಮಾಡಿರುವಂಥ ಒಂದು ಅಕ್ನಾಲಜ್ಮೆಂಟನ್ನು ಅಪ್ರೂವಲ್ ಮಾಡಿ ಕೊಡ್ತಾ ಇದ್ದಾರೆ. ನಮ್ಮ ಒಂದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ಕೇವಲ ಒಂದೇ ದಿನದಲ್ಲಿ ಈ ಒಂದು ಅಪ್ರೂವಲನ್ನು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಸ್ಪೀಡಾಗಿದೆ ನಮ್ಮ ಒಂದು ತಹಸೀಲ್ ಕಚೇರಿಯಲ್ಲಿ ಅಪ್ರೂವಲ್ ಮಾಡಿಕೊಳ್ಳೋದು. ಎಷ್ಟೇ GSC ಸಂಖ್ಯೆಗಳು ಬರಲಿ, ಚೀಟಿಗಳು ಬರಲಿ, ಅವತ್ತಿಂದ ಅವತ್ತೇ ಅದನ್ನು ಅಪ್ರೂವಲನ್ನು ಮಾಡಿ ವಿಲೇವಾರಿ ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಟೈಮನ್ನು ತೊಗೊತಾರೆ. ಫುಡ್ ಇನ್ಸ್ಪೆಕ್ಟರ್ಗೆ ಭೇಟಿಯಾಗಿ ನೀವು ಮಾತನಾಡಿ, ಅರ್ಜೆಂಟ್ ಇದೆ ಮಾಡಿಕೊಡು ಅಂತ ನೀವು ಕೇಳಿಕೊಂಡ್ರೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೂ ಅರ್ಜಿ ಸಲ್ಲಿಸುವ ಒಂದು ಕೇಂದ್ರಗಳು ಬಂದು ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಕೇಂದ್ರದಲ್ಲಿ ಮಾತ್ರ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಮತ್ತು ಈ ಒಂದು ನಮ್ಮ ಕಲಬುರಗಿ ಡಿವಿಷನ್ದು ಮಾತ್ರ ಇವಾಗ ಓಪನ್ ಆಗಿರೋದು. ಮತ್ತು ಬೇರೆ ಡಿವಿಷನ್ದು ನಮಗೆ ಗೊತ್ತಿಲ್ಲ, ಯಾಕಂದರೆ ನಮಗೆ ಶೋ ಆಗ್ತಾಯಿಲ್ಲ, ಇನ್ಫಾರ್ಮೇಷನ್ ಬರ್ತಾಯಿಲ್ಲ. ನಮ್ಮ ಕಲಬುರಗಿ ಡಿವಿಷನ್ಗೆ ಒಳಪಡುವ ಜಿಲ್ಲೆಗಳು ಯಾವ್ಯಾವಿದ್ದಾವೆ, ಆ ಒಂದು ಜಿಲ್ಲೆಗಳಿಗೆ ಇದು ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲ ಒಂದು ಜಿಲ್ಲೆಗಳಿಗಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಗುಲ್ಬರ್ಗ ಡಿವಿಷನ್ಗೆ ಸಂಬಂಧಪಟ್ಟ ಜಿಲ್ಲೆಗಳಲ್ಲಿ ಮಾತ್ರ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭ ಆಗಿದೆ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಡಿವಿಷನ್ಗಳಲ್ಲಿ ಕೂಡ ಪ್ರಾರಂಭ ಆಗಿರ್ಬೋದು. ಒಮ್ಮೆ ನಿಮ್ಮ ಹತ್ತಿರದ ಒಂದು ಗ್ರಾಮವನ್ನು, ಕರ್ನಾಟಕವನ್ನು ಕೇಂದ್ರಕ್ಕೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೋದು ಬೇರೆ ಒಂದು ಡಿವಿಷನ್ ಅವರು ಅಂತ ಹೇಳ್ತಾ, ಇದಿಷ್ಟು ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಕ್ರಿಯೆ ಪ್ರಾರಂಭ ಆಗಿರೋ ಬಗ್ಗೆ, ಡೇಟ್ ಎಕ್ಸ್ಟೆಂಡ್ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ರೇಷನ್ ಕಾರ್ಡ್ ತಿದ್ದುಪಡಿ ರಿಲೇಟೆಡ್ ಆಗಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, thank you, thanks for the watching.